Welcome to my channel. ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತನ್ವಿ ಅವರು 91% ತಗೊಂಡಿರೋಕ್ಕೋಸ್ಕರ ಪಾರ್ಟಿ ಮಾಡ್ಬೇಕು ಅಂತ ಒಂದು ರೆಸ್ಟೋರೆಂಟ್ ಬರ್ತಾರೆ. ಆದ್ರೆ ಇಲ್ಲಿ ಕುಸುಮ ಅವ್ರು ಯಾಕಮ್ಮ ಬೇಕಾಗಿತ್ತು, ನೀನೇ ಮನೇಲಿ ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತಿದ್ದಲ್ಲ ಅಂತ ಇಲ್ಲಿ ಕುಸುಮ ಅವರು ಭಾಗ್ಯ ಅವ್ರಿಗೆ ಹೇಳಿದಾಗ ಭಾಗ್ಯ ಅವರು ಪರವಾಗಿಲ್ಲ ಬಿಡಿಯತ್ತೆ, ಪಾಪ ಏನೋ ಮಕ್ಳು ಖುಷಿಯಾಗಿದ್ದಾರೆ, ಇವತ್ ಒಂದಿನ ಅಲ್ವಾ, ನಾವೇ ಅಡ್ಜಸ್ಟ್ ಮಾಡ್ಕೊಡೋಣ, ಮಕ್ಳು ಖುಷಿನೇ ನಮ್ ಖುಷಿ ಅಲ್ವಾ ಅಂತ ಇಲ್ಲಿ ಭಾಗ್ಯ ಹೇಳಿದಾಗ ಅಯ್ಯೋ ನೀನ್ ಬಿಡು ಭಾಗ್ಯ, ಎಲ್ಲ ಅದಕ್ಕೂ ಹೂ ಅನ್ಬಿಡ್ತೀಯ, ಸರಿ ಆಯ್ತು ಬಿಡಮ್ಮ ಹೋಗೋಣ ಅಂತ ಹೇಳಿ ಇಲ್ಲಿ ಭಾಗ್ಯ ಮನೆಯವರೆಲ್ಲ ರೆಸ್ಟೋರೆಂಟ್ ಗೆ ಊಟಕ್ಕೆ ಬರ್ತಾರೆ. ಹಾಗೆ ಆ ಕಡೆ ತಾಂಡವ್ ಒಂದು ಇಂಟರ್ವ್ಯೂಗೆ ಹೋಗಿರ್ತಾರೆ. ಅಲ್ಲಿ ತುಂಬಾನೇ ತಾಂಡವ್ ಅವ್ರು ಬಿಲ್ಡಪ್ ಕೊಡ್ತಿರ್ತಾರೆ, ನನ್ಗೆ ಅಷ್ಟ್ ಸ್ಯಾಲ್ರಿ ಬರ್ತಿತ್ತು, ಇಷ್ಟ್ ಸ್ಯಾಲ್ರಿ ಬರ್ತಿತ್ತು, ನಿಮ್ ಕಂಪ್ನಿ ನನಗೆ 60% ಹೈಕ್ ಆಗ್ಲೇಬೇಕು, ಹಾಗೆ ನನ್ಗೆ ಒಳ್ಳೆ ಪೊಸಿಷನ್ ಕೊಡ್ಬೇಕು ಹಾಗೆ ಅಂತ ಬಿಲ್ಡಪ್ ಅಲ್ಲಿ ತಾಂಡವ್ ಹೇಳ್ತಿರ್ಬೇಕಾದ್ರೆ ಅಲ್ಲಿ ಇಂಟರ್ವ್ಯೂ ತಗೋತಿರೋರು ಯಾವ್ದೇ ಕಾರಣಕ್ಕೂ ನಿಮ್ಗೆ ಕೆಲಸ ಇಲ್ಲ, ಸ್ವಲ್ಪ ಹೇಳ್ತೀರಾ ಅಂತ ಹೇಳಿ ಚೆನ್ನಾಗಿ ಅವಮಾನ ಮಾಡ್ತಾರೆ. ಏನ್ರಿ ಇಂಟರ್ವ್ಯೂ ತಗೊಳ್ತಿರೋನು ನಾನು, ನಿಮ್ಗೆ ಎಷ್ಟ್ ಸ್ಯಾಲ್ರಿ ಕೊಡ್ಬೇಕು ಅಂತ ನಾನ್ ಹೇಳ್ಬೇಕು, ಅದನ್ ಬಿಟ್ಟು ನನ್ ಪ್ರೀವಿಯಸ್ ಕಂಪ್ನಿ ತರ ನೀವು ನಂಗೆ 60% ಕೊಡ್ಲೇಬೇಕು ಅಂತ ಹೇಳೋದಕ್ಕೆ ನೀವ್ಯಾರು ಅಂತ ಇಲ್ಲಿ ಇಂಟರ್ವ್ಯೂ ಮಾಡೋದು ಚೆನ್ನಾಗಿ ಬೈತಾರೆ. ಆಗ ತಾಂಡವ್ ಅವರು ಬೈಯೋದಕ್ಕೆ ಶುರು ಮಾಡ್ತಾರೆ. ಅಲ್ಲ ನಿಮ್ಗೆ ಸ್ಯಾಲ್ರಿ ಕೊಡಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ನನ್ನಂತ ಹೈ ಪ್ರೊಫೈಲ್ ಇರೋ ರೆಸ್ಯೂಮ್ಗೆ ನೀವ್ ಯಾಕೆ ಮೇಲ್ ಮಾಡ್ಬೇಕಾಗಿತ್ತು, ನನ್ಗೆ ಬೇಕಾದಷ್ಟು MNC ಕಂಪ್ನಿಗಳಲ್ಲಿ ಆಫರ್ ಇತ್ತು, ಎಲ್ಲ ಆಫರ್ ಬಿಟ್ಟು ನಾನ್ ನಿಮ್ ಕಂಪ್ನಿ ಹುಡ್ಕೊಂಡ್ ಬಂದೆ, ನಿಮ್ಗೆ ನಮ್ ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ ಕೊಡಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ಯಾಕ್ರಿ ಆಫರ್ ಇದೆ ಅಂತ ಮೇಲ್ ಮಾಡಿದ್ರೆ ಅಂತ ತಾಂಡವ್ ಬೈತಾರೆ. ಅಲ್ಲ ಫಸ್ಟ್ ಆಫ್ ಆಲ್ ನೀವು ಪ್ರೀವಿಯಸ್ ಕಂಪ್ನಿ ಏನು ಬಿಟ್ರಿ ಅಂತ ನಂಗೆ ವ್ಯಾಲಿಡ್ ರೀಸನ್ ಕೊಡಿ, ಆಮೇಲೆ ನಾನು ನಿಮ್ಗೆ ಕೆಲಸ ಕೊಡ್ತೀನಿ ಅಂತ ಇಂಟರ್ವ್ಯೂ ಅವ್ರು ಹೇಳಿದಾಗ ಇಲ್ಲಿ ತಾಂಡವ್ ಅವರು ಅಲ್ಲಿ ನಂಗೇನು ಗ್ರೋತ್ ಇರ್ಲಿಲ್ಲ, ಹಾಗೆ ನಂಗೇನು ಅಷ್ಟು ಹೈಕ್ ಅಂತ ಅನ್ಸ್ತಿರ್ಲಿಲ್ಲ, ಸೊ ನನ್ ಗ್ರೋತ್ಗೋಸ್ಕರ ಚೆನ್ನಾಗಿರೋ MNC ಕಂಪ್ನಿನೇ ಸಿಗುತ್ತೆ ನನ್ಗೆ ಎಕ್ಸ್ಪೀರಿಯನ್ಸ್ ಇರೋ ಪ್ರಕಾರ, ಹಾಗಾಗಿ ಬಿಟ್ಟೆ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಆಮೇಲೆ ಇಂಟರ್ವ್ಯೂ ಮಾಡೋರು ಹೇಳ್ತಾರೆ, ಅಲ್ಲ ಕಣ್ರಿ ನಿಮ್ಗೆ ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ, ಅದು ಬೇರೆ ಮ್ಯಾನೇಜರ್ ಅಂತ ಹೇಳ್ತೀರಾ, ಇಲ್ಲಿ ನಮ್ ಕಂಪ್ನಿಲಿ ಸೀನಿಯರ್ ಮ್ಯಾನೇಜರ್ ಪೋಸ್ಟ್ ಬಂದಿದ್ದೀನಿ ಅಂತ ಹೇಳ್ತೀರಾ, ಒಂದ್ ಕಡೆ ಜಾಬ್ಗೆ ಬಿಟ್ಟ ಮೇಲೆ ಒಬ್ರು ಕಾಲ್ ಮಾಡಿ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಮಾಡ್ತಾರೆ ಅನ್ನೋ ಬೇಸಿಕ್ ಸೆನ್ಸ್ ಕೂಡ ಇಲ್ಲ ನಿಮ್ಗೆ, ಆ ಸೆನ್ಸ್ ಇಲ್ಲ ಅಂದ್ಮೇಲೆ ಮ್ಯಾನೇಜರ್ ಪೋಸ್ಟ್ ಹೇಗ್ರಿ ಮ್ಯಾನೇಜ್ ಮಾಡ್ತೀರಾ ನೀವು ಅಂತ ಇಲ್ಲಿ ತಾಂಡವ್ ಅವ್ರಿಗೆ ಅಲ್ಲಿ ಇಂಟರ್ವ್ಯೂ ತಗೋತಿರೋರು ಚೆನ್ನಾಗಿ ಬೈತಿರ್ತಾರೆ. ನಿಮ್ಗೆ ಇಂಟರ್ವ್ಯೂ ಕಳ್ಸಕ್ಕಿಂತ ಮುಂಚೆ ನೀವು ಬರ್ತೀನಿ ಅಂದಾಗ್ಲೇ ನಮ್ಗೆ ಡೌಟ್ ಬಂದು ನಾವು ವೆರಿಫಿಕೇಶನ್ ಮಾಡ್ಸಿದೀವಿ, ನಿಮ್ಗೆ ಹಳೆ ಕಂಪ್ನಿಲಿ ನಿಮ್ಗೆ ತುಂಬಾನೇ ಬ್ಯಾಡ್ ಇಂಪ್ರೆಷನ್ ಇದೆ ಅಂತೆ, ಏನೋ ಕಾಂಟ್ರವರ್ಸಿ ಮಾಡಿದ್ದಕ್ಕೆ ನಿಮ್ಮನ್ನ ಕೆಲಸದಿಂದ ತೆಗ್ದಾಕಿದ್ರು ಅಂತ ನಮ್ಗೆ ನ್ಯೂಸ್ ಬಂದಾಯ್ತು, ಹಾಗಾಗಿ ನಿಮ್ಗೆ ಇಲ್ಲಿ ಕೆಲಸ ಎಲ್ಲ ಹೋಗ್ತಾರೆ ಅಂತ ಬಾಯ್ ಒಂದಾಗಿ ಬಾಯ್ದು ಇಲ್ಲಿ ಇಂಟರ್ವ್ಯೂ ಮಾಡೋರು ತಾಂಡವ್ನ ಆಚೆ ಕಳ್ಸ್ಬಿಡ್ತಾರೆ. ತಾಂಡವ್ಗಂತೂ ತುಂಬಾನೇ ಕೋಪ ಬಂದು, ಅಯ್ಯೋ ನಂಗಿರೋ ಟ್ಯಾಲೆಂಟ್ಗೆ ಸ್ಕಿಲ್ಗೆ ನಿಮ್ ಕಂಪ್ನಿಲಿ ಏನ್ ಕೆಲ್ಸ, ನಂಗೆ ಬೇಕಾದಷ್ಟು MNC ಕಂಪ್ನಿಗಳಲ್ಲಿ ಕ್ಯೂ ನಿಂತಿದ್ದಾರೆ ನಂಗೆ ಜಾಬ್ ಕೊಡೋದಕ್ಕೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ತಾಂಡವ್ಗೆ ಶ್ರೇಷ್ಠ ಕಾಲ್ ಮಾಡ್ತಾರೆ, ಬೇಬಿ ಕೆಲ್ಸ ಕನ್ಫರ್ಮ್ ಆಯ್ತಾ, ಕೆಲ್ಸ ಸಿಕ್ತಲ್ವಾ, ಬಿಡು ಬೇಬಿ, ನಿನ್ಗಿರೋ ಎಕ್ಸ್ಪೀರಿಯನ್ಸ್ಗೆ ನಿಂಗೆ ಕೆಲ್ಸ ಸಿಕ್ಕೇ ಸಿಕ್ಕಿರುತ್ತೆ, ನೀನ್ ಇಂಟರ್ವ್ಯೂ ಪಾಸ್ ಮಾಡಿರ್ತೀಯ ಅಂತ ಇಲ್ಲಿ ಶ್ರೇಷ್ಠ ಹೇಳಿದಾಗ ಆಗ ತಾಂಡವ್ ಅವರು ಮನ್ಸಲ್ಲಿ ಅನ್ಕೋತಾರೆ, ಈ ಶ್ರೇಷ್ಠಗೆ ಏನಾದ್ರೂ ಈ ತರ ಆಯ್ತು ಅಂತ ಹೇಳಿದ್ರೆ ಇವಳ ಮುಂದೆ ನಾನು ಚಿಕ್ಕವನಾಗ್ಬಿಡ್ತೀನಿ, ಆಮೇಲೆ ನಂಗೆ ಸ್ವಲ್ಪ ರೆಸ್ಪೆಕ್ಟ್ ಇರಲ್ಲ, ಹೇಗಾದ್ರೂ ಮಾಡಿ ಮ್ಯಾನೇಜ್ ಮಾಡ್ಬೇಕಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ಹೇಳ್ತಾರೆ, ಅಯ್ಯೋ ಬೇಬಿ ಆ ಕಂಪ್ನಿ ಏನ್ ಅಂತ ಕಂಪ್ನಿ ಅಲ್ಲ ಬಿಡು ಬೇಬಿ, ನನ್ಗೆ ಮ್ಯಾಚ್ ಆಗಲ್ಲ, ಸುಮ್ನೆ MNC company ಅಂತ ಹೇಳ್ತಾರೆ ಅಷ್ಟೇನೆ, ಒಂದ್ ಸ್ವಲ್ಪನೂ ಸ್ಯಾಲ್ರಿ ಜಾಸ್ತಿ ಕೊಡಲ್ವಂತೆ, ಅಷ್ಟು ಕಮ್ಮಿ ಸ್ಯಾಲ್ರಿಗೆಲ್ಲ ನಾನ್ ಮಾಡಕ್ ಹೋಗಲ್ಲ, ನೀನ್ ತಲೆ ಕೆಡ್ಸ್ಕೋಬೇಡ, ನನ್ಗೆ ಇನ್ನೊಂದ್ ಕಡೆ ಇಂಟರ್ವ್ಯೂ ಕರ್ದಿದ್ದಾರೆ, ಯಾವ್ದೋ ರೆಸ್ಟೋರೆಂಟ್ ಬನ್ನಿ ಅಂತ ಹೇಳಿದ್ರೆ ನೋಡು MNC ಕಂಪ್ನಿಗಳಲ್ಲೆಲ್ಲ ಯಾರು ಆಫೀಸಿಗೆ ಕರೆದು ಇಂಟರ್ವ್ಯೂ ಮಾಡಲ್ಲ, ಹೀಗೆ ನಾರ್ಮಲ್ ಆಗಿ ಎಲ್ಲೋ ರೆಸ್ಟೋರೆಂಟ್ ಕರ್ಬಿಟ್ಟು ಹಾಗೆ ಒಂದ್ ಲಂಚ್ ಡಿನ್ನರ್ ಮಾಡ್ಕೊಂಡು ಇಂಟರ್ವ್ಯೂ ಮಾಡ್ತಾರೆ. ಬಿಡು ಬೇಬಿ, ಕೆಲಸ ಸಿಗುತ್ತೆ, ತಲೆ ಕೆಡ್ಸ್ಕೋಬೇಡ ಅಂತ ಹೇಳಿ ಇಲ್ಲಿ ತಾಂಡವ್ ಕಾಲ್ ಮುನ್ನ ಕಟ್ ಮಾಡ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ಅವರು ಭಾಗ್ಯ ಇರೋ ರೆಸ್ಟೋರೆಂಟ್ ಗೆ ಬರ್ತಾರೆ. ಆಮೇಲೆ ಇಲ್ಲಿ ಇಂಟರ್ವ್ಯೂ ತಗೊಳ್ಳೋರು ಆಲ್ರೆಡಿ ಬಂದು ಕೂತಿರ್ತಾರೆ. ಆಗ ಚೆನ್ನಾಗಿ ಇಂಟರ್ವ್ಯೂ ತಗೊಳ್ಳೋರು ಚೆನ್ನಾಗಿ ಬಾಯಿ ಬಂದಂಗೆ ತಾಂಡವ್ಗೆ ಬೈತಿರ್ತಾರೆ. ಏನ್ರಿ, ನಾನು ಇಂಟರ್ವ್ಯೂ ತಗೊಳಕ್ಕೆ ಬಂದಿರೋದ್ ನಾನು, ನೀವು ಇಂಟರ್ವ್ಯೂ ಕೊಡಕ್ ಬಂದಿರೋ ನೀವು ನನ್ಗಿಂತ ಮುಂಚೆ ಬಂದು ಬಂದು ಕೂತಿರ್ಬೇಕು. ಇಲ್ಲಿ ನೋಡಿದ್ರೆ ನಿಮ್ಗಿಂತ ಮುಂಚೆ ನಾನ್ ಬಂದ್ ಕೂತಿದ್ದೀನಲ್ಲ ಅಂತ ಇಲ್ಲಿ ಇಂಟರ್ವ್ಯೂ ತಗೊಳ್ಳೋರು ಹೇಳಿದ್ರೆ ತಾಂಡವ್ ಹೇಳ್ತಾ, ಇಲ್ಲ ಸರ್, ಸ್ವಲ್ಪ ಟ್ರಾಫಿಕ್ ಜಾಮ್ ಅಲ್ವಾ ಸರ್, ನಿಮ್ ಬೆಂಗಳೂರು ಅಂದ್ರೆ ಟ್ರಾಫಿಕ್ ಅಂತ ಎಷ್ಟಿರುತ್ತೆ ಅಂತ ನಿಮ್ಗೆ ಗೊತ್ತಲ್ವಾ ಸರ್, ಹಾಗೆ ಹೀಗೆ ಅಂತ ಇಲ್ಲಿ ತಾಂಡವ್ ನೆಪ ಕೊಡ್ತಿರ್ತಾರೆ. ಹಾಗೆ ಇಲ್ಲಿ ಹಾಗೆ ಅಂತ ಚೆನ್ನಾಗಿ ಇಂಟರ್ವ್ಯೂ ಮಾಡ್ತಿರ್ಬೇಕಾದ್ರೆ ಇಲ್ಲೂವೇ ತಾಂಡವ್ ನಂಗೆ ಆ ಸ್ಯಾಲ್ರಿ ಬೇಕು, ಈ ಸ್ಯಾಲ್ರಿ ಬೇಕು ಅಂತ ಚೆನ್ನಾಗಿ ಮಾತಾಡ್ಬಿಡ್ತಾರೆ. ಆಗ ಇಂಟರ್ವ್ಯೂ ತಗೋತಿರೋರು, ಅಲ್ಲ ಕಣ್ರಿ, ನೀವು ಇಷ್ಟು ಸ್ಯಾಲ್ರಿನ ಹೆಂಗ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಫಸ್ಟ್ ಆಫ್ ಆಲ್ ನೀವು ಪ್ರೀವಿಯಸ್ ಕಂಪ್ನಿ ಹೇಗ್ ಬಿಟ್ರಿ ಅಂತ ವ್ಯಾಲಿಡ್ ರೀಸನ್ ಕೊಡ್ತಿಲ್ಲ ಅಂತ ಹೇಳಿ ಚೆನ್ನಾಗಿ ಬೈದ್ಬಿಡ್ತಾರೆ. ಆಗ ತಾಂಡವ್ಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು ಇಂಟರ್ವ್ಯೂ ತಗೊಳ್ಳೋರ್ ಮೇಲೆ ಕೂಗಾಡ್ತಿರ್ತಾರೆ. ಅವ್ರು ಕೂಗಾಡೋ ಸೌಂಡ್ಗೆ ಹಿಂದೆ ಭಾಗ್ಯ ಮನೆಯವ್ರಿಗೆಲ್ಲ ಇಲ್ಲಿ ತಾಂಡವ್ ಬಂದಿರೋದ್ ಗೊತ್ತಾಗುತ್ತೆ. ಅಲ್ಲ ಕಣ್ರಿ, ಕೆಲಸ ಕೊಡಕ್ ಆಗಲ್ಲ ಅಂತ ಹೇಳಿ ಇಂಟರ್ವ್ಯೂ ಯಾಕ್ರಿ ಕರೆದ್ರಿ ಅಂತ ತಾಂಡವ್ ಬೈತಾ ಇರ್ತಾರೆ. What non sense, ನೀವ್ ಈ ತರ ಯಾಕೆ ಮಾತಾಡ್ತಿದ್ದೀರಾ, ನಿಮ್ಗೆ ಇಲ್ಲೇ ಎಲ್ಲ ಎಲ್ಲೂ ಕೆಲಸ ಸಿಗಲ್ಲ ನೋಡ್ಕೊಳ್ಳಿ, ಹಾಗ್ ಮಾಡ್ತೀನಿ ಅಂತ ಇಲ್ಲಿ ಇಂಟರ್ವ್ಯೂ ತಗೊಳಕ್ ಬಂದಿರೋ ವ್ಯಕ್ತಿ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಇಂಟರ್ವ್ಯೂ ತಗೊಳಕ್ ಬಂದಿರೋ ವ್ಯಕ್ತಿ ಮಾತನ್ನೆಲ್ಲ ಪೂಜಾ ಹಾಗೂ ಮನೆಯವರೆಲ್ಲ ಕೇಳಿಸ್ಕೊತಿರ್ತಾರೆ. ಇಲ್ಲಿ ತಾಂಡವರು ಸ್ವಲ್ಪ ಎಲ್ಲರೂ ನನ್ನೇ ನೋಡ್ತಿದ್ರಲ್ಲ, ಸ್ವಲ್ಪ ಶೇಪ್ ಔಟ್ ಆಗೋಯ್ತು ಅಂತ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಭಾಗ್ಯ ಮನೆಯವ್ರು ಇರ್ತಾರೆ. ಆಗಂತೂ ಪೂಜಾಗೆ ಸಿಕ್ಕಿದೆ ಚಾನ್ಸು. ಪೂಜಾ ಅವರು ಚೆನ್ನಾಗಿ ಕಿಂಡಲ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಏನಮ್ಮ ಏನೋ ಹೇಳ್ತಿದ್ದಲ್ಲಮ್ಮ, ಬಾವಂಗೆ ಇಲ್ಲಲ್ಲ ಎಲ್ ಬೇಕಾದ್ರೂ ಕೆಲ್ಸ ಸಿಗುತ್ತೆ ಅಂತ ದೊಡ್ಡ ಪೊಸಿಷನ್ ಅಲ್ಲಿ ಇದಾರೆ ನಿಮ್ ಬಾವ, ಹಾಗೆ ಹೀಗೆ ಅಂತಿದ್ದೆ. ಇಲ್ಲಿ ನೋಡಮ್ಮ, ಒಂದ್ ಕೆಲ್ಸನೂ ಸಿಕ್ತಿಲ್ಲ, ಛೇ ಪಾಪ, ಇಂಥ ಗತಿ ಬರ್ಬಾರ್ದಾಗಿತ್ತು. ಅದೇ ನಮ್ಮ ಅಕ್ಕನ್ ಜೊತೆ ಇದ್ದಿದ್ರೆ ಎಷ್ಟು ಆರಾಮಾಗಿ ರಾಜ ರಾಜನ್ ತರ ಇರ್ಬೋದಾಗಿತ್ತು ಕಣಮ್ಮ, ನೋಡಮ್ಮ ನಿಮ್ಮ ಅಳಿಯನ ಅಂತ ಇಲ್ಲಿ ಪೂಜಾ ಅವರು ತಾಂಡವ್ನ ರೇಗಿಸ್ತಿರ್ತಾರೆ. ಆದ್ರೆ ಇಲ್ಲಿ ತಾಂಡವ್ ಮಾತ್ರ ಪೂಜಾ ಮಾತಿಗೆ ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ತಾಂಡವ್ ಏನು ಮಾತಾಡದೆ ಹಾಗೆ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಕುಸುಮ ಅವರು ತಾಂಡವ್ನ ನೋಡ್ಕೊಂಡು ತುಂಬಾ ಕೋಪ ಮಾಡ್ಕೊತಿರ್ತಾರೆ. ಹಾಗೆ ಮನ್ಸಲ್ಲಿ ಸ್ವಲ್ಪ ಬೇಜಾರಾಗ್ತಿರುತ್ತೆ, ನನ್ ಮಗುಗೆ ಇಂಥ ಗತಿ ಬಂದ್ಬಿಡ್ತು ಅಂತ. ಇಲ್ಲಿ ಬಾಕಿ ಅವ್ರಿಗೆ ಮಾತ್ರ ತಾಂಡವ್ ನೋಡಿ ಸ್ವಲ್ಪ ಬೇಜಾರಾಗ್ತಿರುತ್ತೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.